ಶ್ರೀ ನಾಗಯ್ಯ ಜ್ಞಾನವೃಕ್ಷ ಎಂಬ ಸಂಸ್ಥೆಯ ಮೂಲಕ ತಾವು ಗಳಿಸಿದ ಸಂಪತ್ತನ್ನು ಸಮಾಜದ ಒಳಿತಿಗಾಗಿ MV Shivakumar ಅವರು ಮಾಡುತ್ತಿರುವುದು ಶ್ಲಾಘನೀಯವಾದ ವಿಚಾರವಾಗಿದೆ. ಇವರಿಗೆ ಮತ್ತಷ್ಟು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ದೇವರು ಕೊಟ್ಟು ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಲೆಂದು ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ MD Vijayadev ಶುಭ ಹಾರೈಸಿದ್ದಾರೆ. ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಹೆಗ್ಗನೂರು ಗ್ರಾಮದಲ್ಲಿ ಸಮಾಜ ಸೇವಕರಾದ MV Shivakumar ಅವರು ಕಳೆದ 3 ವರ್ಷದ ಹಿಂದೆ ಸ್ಥಾಪಿಸಿದ ಶ್ರೀ ನಾಗಯ್ಯ ಜ್ಞಾನವೃಕ್ಷ ಫೌಂಡೇಶನ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಅವರ ಹುಟ್ಟುಹಬ್ಬದ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. MV Shivakumar ಅವರು ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾಗಿ ತನ್ನೊಂದಿಗೆ ತನ್ನ ಸಮಾಜವೂ ಕೂಡ ಉನ್ನತ ಮಟ್ಟಕ್ಕೆ ಏರಬೇಕೆಂಬ ಚಿಂತನೆಯನ್ನು ಇಟ್ಟುಕೊಂಡು ಮಾಡುತ್ತಿರುವ ಸಮಾಜಮುಖಿ ಕೆಲಸ ನಿಜಕ್ಕೂ ಪ್ರೋತ್ಸಾಹದಾಯಕವಾದ ವಿಚಾರವಾಗಿದೆ ಎಂದು ಹೇಳಿದರು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎನ್ ಮಹೇಶ್ ಅವರು ವಿಧಾನಸಭೆಯಲ್ಲಿ ಇರಬೇಕಾಗಿತ್ತು. ಕೆಲವು ಶಾಸನಗಳನ್ನು ಮಾಡಬೇಕಾದ ಸನ್ನಿವೇಶದಲ್ಲಿ ವಿಚಾರವಂತರು, ವಾಗ್ಮಿಗಳೂ ಆದಂತಹ ಇವರ ಉಪಸ್ಥಿತಿ ಅತ್ಯಮೂಲ್ಯವಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕರ್ನಾಟಕ ಸರ್ಕಾರದ ಎಡಿಜಿಪಿಗಳಾದ ನಂಜುಂಡಸ್ವಾಮಿಯವರು ಸಹ ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ತನ್ನತನವನ್ನು ಬಿಡಬಾರದೆಂಬ ವಿಚಾರವಂತರಾಗಿದ್ದಾರೆ. ನಿಜಕ್ಕೂ ಇಂತಹವರು ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿದ್ದಾರೆ ಎಂದು ನುಡಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಯೋಧರು ಹಾಗೂ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ಡೆವಲಪರ್ಸ್ SLV Nagaraju, Shri Nagaiah ಜ್ಞಾನವೃಕ್ಷ ಫೌಂಡೇಶನ್ನ ಗೌರವ ಅಧ್ಯಕ್ಷರಾದ ಚಿಕ್ಕಬೆಟ್ಟಯ್ಯ, ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ರಮೇಶ್, ಸಂಸ್ಥಾಪನಾ ಕಾರ್ಯದರ್ಶಿಗಳಾದಂಥ NSS ಘಟಕದ ನೋಡಲ್ ಅಧಿಕಾರಿ doctor Krishnamurthy, Hulimavu police circle inspector Parvathamma, Ramanagara ಜಿಲ್ಲಾ SC ST ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಜಯಪ್ರಕಾಶ್ ಸೇರಿದಂತೆ ಅನೇಕ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸಾರಿ, ಈಗ ಕ್ಷಮೆ ಇರಲಿ. ಎಲ್ಲ ವೇದಿಕೆ ಮೇಲೆ ಗಣ್ಯರು ಅದನ್ನ ಮುಗಿಸೋಣ, ನಾವು ಅದಕ್ಕೆ ಸಾಕ್ಷಿ ಆಗ್ತೀವಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಅಧ್ಯಕ್ಷೀಯ ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ನಮ್ಮ ಕನಕಪುರ ತಾಲೂಕಿನ ನಮ್ಮೆಲ್ಲರ ಮಾರ್ಗದರ್ಶಕರು, ನಾಯಕರು, ಮುಖಂಡರು ಆಗಿರುವಂತಹ ಶ್ರೀಯುತ ವಿಜಯದೇವ್ ಅವರವರು ಮಾತಾಡಬೇಕು ಅಂತ ಹೇಳಿ, ತಮ್ಮ ನುಡಿಗಳನ್ನ ಕೇಳಬೇಕು ಅಂತ ಹೇಳಿ ನಾವೆಲ್ಲ ಕಾಯ್ತಾ ಇದ್ದೀವಿ ಸರ್.
ವಿದ್ಯೆನ ಇವರು ಗಳಿಸಿದಂಥ ಸಂಪತ್ತನ್ನ ಸಮಾಜದ ಒಳಿತಿಗೋಸ್ಕರ ಒಂದು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೇದು ಮಾಡಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಜ್ಞಾನವೃಕ್ಷ ಅನ್ನುವಂಥ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ ಇವತ್ತು ಅದರ ಮುಖೇನ ಅನೇಕ ಸತ್ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಅವರಿಗೆ ದೇವರು ಫಸ್ಟು ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನ ಮಾಡುವಷ್ಟು ದೇವರು ಅವರಿಗೆ ಮಾಡಲಿ. ಅದಕ್ಕೋಸ್ಕರ ಇವತ್ತು ಅನೇಕ ಗಣ್ಯಮಾನ್ಯರು ನಮ್ಮ ಅವರಿಗೆ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದರಲ್ಲೂ ಒಂದು ಬಹಳವಾದ ವಿಶೇಷ ಅಂದರೆ ನಿನ್ನೆ ಗುರುಪೂರ್ಣಿಮೆ, ಗುರುಪೂರ್ಣಿಮೆ ದಿನನೇ ಅವರ ಬರ್ತ್ಡೇ. ಇದು ಬಹಳ ವಿಶೇಷ. ಯಾಕೆಂದರೆ ಗುರುಪೂರ್ಣಿಮೆಯ ಇಡೀ ಒಂದು ನಮ್ಮ ಭೌಗೋಳಿಕ ಇದರಲ್ಲಿ ಅತ್ಯಂತ ಹೆಚ್ಚು ಪ್ರಕಾಶಮಾನವಾಗಿ ಚಂದ್ರ ಕಾಣತಕ್ಕಂಥ ದಿನ ಗುರುಪೂರ್ಣಿಮೆ. ಅಂದರೆ ಅವರ ಒಂದು ಜೀವನ ಸೂರ್ಯನ ಬೆಳಕು ಕಾಂತಿ ಜಾಸ್ತಿ ಆದರೆ ಬಿಸಿಲಾಗ್ತದೆ, ಸೆಕೆ ಆಗ್ತದೆ. ಅದೇ ಚಂದ್ರನ ಕಾಂತಿ ಜಾಸ್ತಿ ಆದಾಗ ಅದು ಬಹಳ ತಂಪನ್ನು ಕೊಡ್ತದೆ. ಹಾಗಾಗಿ ನಿಮಗೆ ಒಳ್ಳೆಯ ದಿನದಲ್ಲಿ ಒಂದು ಆಶೀರ್ವಾದ ಸಿಕ್ಕಿದೆ. ಹಾಗಾಗಿ ನಿಮಗೆ ದೇವರು ಮತ್ತಷ್ಟು ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಇಲ್ಲಿ ಬಂದಿರತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮಹೇಶಣ್ಣವ್ರು ಇರ್ಬೋದು, ನಮ್ಮ ನಂಜುಂಡಸ್ವಾಮಿ ಅವರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದರಲ್ಲೂ ನಮ್ಮ ನಂಜುಂಡಸ್ವಾಮಿಯವ್ರ ಮಾತನ್ನ ಕೇಳಿದೆ ನಾನು.
ಅವರು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ನನ್ನ ತನವನ್ನು ನಾನು ಬಿಡಬಾರ್ದು, ನನ್ನ ಭಾಷೆಯನ್ನ, ನನ್ನ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಏನಂತಾರೆ, ನಾವು ಆಡು ಭಾಷೆ, ಅವರ ಆಡು ಭಾಷೆನಲ್ಲೇ ಮಾತನಾಡಿದ್ರು. ಅದು ನಿಜವಾಗ್ಲೂ ಅವರ ಒಂದು ವ್ಯಕ್ತಿತ್ವವನ್ನ ತೋರಿಸ್ತದೆ. ನಾನು ಏನೇ ಆದರೂ ನಾನು ಮೊದಲು, ನನ್ನ ಭೂಮಿ ಮೊದಲು, ನಾನು ಹುಟ್ಟಿರ್ತಕ್ಕಂಥ ನನ್ನ ತಾಯಿ ಮೊದಲು ಅನ್ನುವಂಥದ್ದನ್ನು ತೋರಿಸ್ತದೆ. ದೇವರು ಅವ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಹೇಳಿ ಮಹೇಶ್ ಅಣ್ಣವ್ರ ಮಾತು ನಾನು ಕೇಳಿದ್ದೀನಿ, ತುಂಬ ಚೆನ್ನಾಗಿ ಮಾತನಾಡ್ತಾರೆ ಸಂವಿಧಾನದ ಬಗ್ಗೆ ಮತ್ತು ಎಲ್ಲ ಸಂಘಟನೆಗಳ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡ್ತಾರೆ. ಮತ್ತು ಒಂದು ಅಂಥವರು ನಿಜವಾಗ್ಲೂ ನಮ್ಮ ಶಾಸನ ಸಭೆಯಲ್ಲಿ ಇರಬೇಕಾಗಿತ್ತು. ಕೆಲವು ಶಾಸನಗಳ ಒಂದು ಸಂವಿಧಾನದ ಶಾಸನಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಮಹೇಶ್ ಅಣ್ಣಂಥವ್ರು ಇರಬೇಕಾಗಿತ್ತು. ಯಾಕೆಂದರೆ ಯಾವುದೇ ಒಂದು ವಿಧ ಆದ್ರೂ ಬುದ್ಧಿವಂತರ ಒಂದು ಆಸರೆ ಇವತ್ತಿನ ಶಾಸನಗಳಲ್ಲಿ, ಇವತ್ತಿನ ಕಾನೂನುಗಳಲ್ಲಿ ಬೇಕಾಗ್ತದೆ. ಯಾಕೆಂದರೆ ಆವತ್ತು ಒಬ್ಬ ಅಂಬೇಡ್ಕರ್ ಇಲ್ಲ ಅಂದಿದ್ರೆ ಇವತ್ತು ಏನು ಬದಲಾವಣೆಗಳು ಆಗ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡಿಕೊಂಡ್ರೆ ಸಾಕಾಗ್ತದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.